ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಂದು ಒಳಗುಟ್ಟು ಇದ್ರ ಬಗ್ಗೆ ಹೇಳ್ತೀನಿ. ಒಂದು ಯಾತ್ರಿ ನಿವಾಸ ಇತ್ತು. ಅಲ್ಲಿ ಒಂದು 80 ವಯಸ್ಸಿನ ಒಬ್ಬ ವ್ಯಕ್ತಿ ಮತ್ತೆ ಅವನ ಹೆಂಡತಿ ಅಲ್ಲಿ ತಂಗಿದ್ದರು. ಎಲ್ಲಿಗೋ ಹೋಗೋರಿದ್ರು ಅವರು. ಅಲ್ಲಿಗೆ ಇನ್ನೊಬ್ಬ ಯಾರೋ ಎಲ್ಲಿಂದನೂ ಒಬ್ಬ ಯಾತ್ರಿ ಬಂದು ನಿಂತ. ಇನ್ನು ಸ್ವಲ್ಪ ಕತ್ತಲೆ ಆಯ್ತು. ಅವಾಗ ಅವರವರು ಊಟವನ್ನ ಕಟ್ಟಿಕೊಂಡು ಬಂದಿದ್ದರು ಎಲ್ಲರೂ. ಈ ಗಂಡ ಹೆಂಡತಿ ಒಂದು ಜಾಗದಲ್ಲಿ ಊಟ ಮಾಡೋದಕ್ಕೆ ಕುಳಿತುಕೊಂಡ್ರು. ಗಂಡನನ್ನ ಗೋಡೆಗೆ ಒರಗಿಸಿ ಕುಳಿತುಕೊಳ್ಳಲು ಹೇಳಿ ಹೆಂಡತಿ ನೀರೆಲ್ಲ ತಂದು ಕೊಟ್ಲು. ಮತ್ತೆ ಕಟ್ಟಿಕೊಂಡು ಬಂದಂತಹ ರೊಟ್ಟಿ ಪಲ್ಯಗಳನ್ನೆಲ್ಲ ತೆಗೆದು, ಅನ್ನ ಎಲ್ಲ ತೆಗೆದು ಅವನಿಗೆ ಒಂದು ಪಾತ್ರದಲ್ಲಿ ಹಾಕಿ ಆ ಅಜ್ಜನಿಗೆ ತಿನ್ನೋದಿಕ್ಕೆ ಕೊಟ್ಲು ಅಜ್ಜಿ. ಅಜ್ಜಂದು ಪೂರಾ ತಿಂದು ಮುಗಿಯುವವರೆಗೆ ಅಜ್ಜಿ ಒಂದು ಕಡೆ ಗೋಡೆಗೆ ಒರಗಿ ಕುಳಿತುಕೊಂಡಿದ್ಲು. ಅಜ್ಜಂದು ಪೂರಾ ಊಟ ಆಯ್ತು. ಅದಾದ ನಂತರ ಹೆಂಡತಿ ಊಟ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಪಾಪ ಇನ್ನೊಬ್ಬ ವ್ಯಕ್ತಿ ಇದ್ದಲ್ಲ, ಅವನು ನೋಡ್ತಾ ಇದ್ದ ಈ ಕ್ರಿಯೆಗಳನ್ನ. ಅಷ್ಟಾದ ನಂತರ ಈಗ ಹೆಂಡತಿ ಊಟ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಗಂಡ ಅಲ್ಲಿಂದ ಎದ್ದು ಕೈ ತೊಳೆಯೋದಕ್ಕೆ ಹೊರಗಡೆ ಹೋದ. ಆವಾಗ ಇನ್ನೊಬ್ಬ ವ್ಯಕ್ತಿ ಇದ್ನಲ್ಲ, ಅವನು ಆ ಅಜ್ಜನನ್ನು ಹಿಂಬಾಲಿಸಿ ಹೋದ ಕೈ ತೊಳೆಯುವಂತ ಸ್ಥಳಕ್ಕೆ. ಹೋಗಿ ಹೇಳ್ದ, ಯಜಮಾನ್ರೆ, ನೀವು ಯಾವ ಊರಿನಿಂದ ಬಂದ್ರಿ? ಅವನಂದ, ನಾವು ತಮಿಳ್ನಾಡು ಕಡೆಯಿಂದ ಬಂದಿದ್ದೀವಿ. ಎಷ್ಟು ಪುಣ್ಯ ಮಾಡಿದಿರಿ ಅಜ್ಜ ನೀವು. ಯಾಕಪ್ಪ ಅಂತಂದ ಅವನು. ಅಲ್ರಿ, ನಿಮ್ಮ ಹೆಂಡತಿ ಎಷ್ಟು ಎಷ್ಟು ಒಂದ್ ರೀತಿ ವಿನಯ, ಎಷ್ಟು ಗೌರವ ರೀ. ನೀವು ನಿಮ್ಮ ಊಟ ಆಗುವವರೆಗೂ ಕೂಡ ಅವಳು ಗೋಡೆಗೆ ಒರಗಿಕೊಂಡು ಕುತ್ಕೊಂಡಿದ್ಲೇ ಬಿಟ್ರೆ ತಲೆ ಬಗ್ಗಿಸಿ ಅವಳು ಊಟ ಮಾಡಿಲ್ಲ. ಮೊದಲು ನಿಮಗೆ ಬಡಿಸಿ ನಿಮ್ಮದು ಊಟ ಆದ ನಂತರ ಅವಳು ಮಾಡ್ತಾಳ್ರಿ. ಎಷ್ಟು ನೀವು ಪುಣ್ಯ ಮಾಡಿರ್ಬೇಕ್ರಿ ಸಾವ್ಕಾರ್ರೆ. ನನ್ನ ಹೆಂಡತಿನೂ ಇದ್ದಾಳೆ, ಯಾವಾಗ ನೋಡಿದ್ರು ಏನೇ ಮಾಡಿದ್ರು ನನಗೆ ಗೊತ್ತಿಲ್ದಂಗೆನೆ ಹೊಟ್ಟೆ ತುಂಬಾ ತಿಂದು ನಾನು ಬರೋ ತನಕ ಎಲ್ಲ ತಿಂದು ಅರ್ಧನ ಮುಗಿಸಿರ್ತಾಳೆ, ಒಂದೊಂದ್ಸಲ ಪೂರ್ಣ ಮುಗಿಸಿರ್ತಾಳೆ, ಒಂದೊಂದ್ಸಲ ಉಳಿದ್ರ ಪಳೆದ್ರ ನನಗೆ ಕೊಡ್ತಾಳ್ರಿ. ಏನ್ರಿ ಪುಣ್ಯ ಮಾಡಿದಿರಿ ಸಾವ್ಕಾರ್ರೆ ಅಂತ ಅಂದ. ಆವಾಗ ಪಾಪ ಅಜ್ಜ ಅಂದ, ಒಂದ್ ತಲೆಗೆ ಬಡ್ಕಂಡ ಅಜ್ಜ, ಅಯ್ಯೋ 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 ನಿಲ್ಸೋ ಅಂತಂದ. ಯಾಕೆ ಸ್ವಾಮಿ ಏನಾಯ್ತು? ಅಲ್ಲೋ ಮೂರ್ಖ, ಅದ್ ಹಂಗ ಅಲ್ಲೋ ಒಳರಾಸೆ ಬೇರೆ ಐತೆ ಅಂತಂದ ಅಜ್ಜ. ಹಾಗೇನ್ ಹಾಗಾದ್ರೆ ಏನ್ ಸಾವ್ಕಾರ ಏನ್ ಹೇಳ್ತೀರಿ ಕೇಳ್ದ. ಅಲ್ಲೋ ಮೂರ್ಖ, ಹಲ್ಲು ಸೆಟ್ಟು ಇಬ್ಬರಿಂದ ಒಂದೇ ಇದೆ, ಒಂದು ಸೆಟ್ಟನ್ನ ಮನೇಲಿ ಮರ್ತು ಬಂದಿದೀವಿ ಅಂತ ಅಂದ ಅಜ್ಜ. ನೋಡ್ರಿ ಪರಿಸ್ಥಿತಿ ಇದೇನು, ಯಾರೋ ನಮ್ಮ ಕ್ರಿಯೆಗಳನ್ನ ಏನೋ ನೋಡಿ ತಿಳಿತಾರೆ, ನಿಜವಾದ ಒಳಗುಟ್ಟು ಬೇರೆಯೇ ಇರುತ್ತದೆ.